ಕೃಷ್ಣರಾಜ ಒಡೆಯರು, ಶಾಹು ಮಹಾರಾಜರು ಕೊಟ್ಟಂತ ರಿಸರ್ವೇಶನ್ ನ ಸಂವಿಧಾನ ಬರೆಯುವಾಗ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಜಾತಿ ಜನಸಂಖ್ಯೆಗಳಿಗೆ ಕೊಡಕ್ಕೆ ಬರೆದ್ರು ಅಲ್ಲಿ ಅಷ್ಟೇ. ಈಗ ಬ್ರಾಹ್ಮಣರಿಗೂ ರಿಸರ್ವೇಶನ್ ಇದೆ, ಒಕ್ಕಲಿಗರಿಗೆ, ಕುರುಬರಿಗೆ, ಮುಸ್ಲಿಮರಿಗೆ, ಕ್ರಿಶ್ಚಿಯನ್ರಿಗೆ, ದಲಿತರಿಗೆ ಎಲ್ಲರಿಗೂ ರಿಸರ್ವೇಶನ್ ಇದೆ. ಯಾರು ರಿಸರ್ವೇಶನ್ ಬಗ್ಗೆ ಮಾತೇ ಆಡಂಗಿಲ್ಲ ಈಗ. ಪ್ರತಿಯೊಬ್ಬರಿಗೂ ಯಾರು ಕೇಳಿ, ಇದೇನು ಮುಚ್ಚುಮರೆ ಅಲ್ಲ ಇದು. ಹಾಗಾಗಿ ಎಲ್ರಿಗೂ ರಿಸರ್ವೇಶನ್ ಇದೆ. ರಿಸರ್ವೇಶನ್ ಅಲ್ಲಿ ಬಂದ್ಬಿಟ್ಟಿದೆ, ನಾನು ರಿಸರ್ವೇಶನ್ ಕೋಟದಲ್ಲಿ ಬಂದಿಲ್ಲ ಅಂತ ಯಾರು ಯಾರನ್ನು ಈಗ ಆಡ್ಕೋಬೇಕಾಗಿಲ್ಲ ಈಗ. ಅರ್ಥ ಆಯ್ತಲ್ಲ? ಇದು ಭಾರತದ ಎಲ್ಲ ಜನತೆಗೂ ರಿಸರ್ವೇಶನ್ ಬಂದಂತ ಕತೆ. ಹಂಗಾಗಿ ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಕೊಟ್ಟಿರೋದ್ರಿಂದ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಮಾತ್ರ ಕೊಟ್ಟರು ಅಂತ ಸುಳ್ಳು. ಇನ್ನು ಮೂರನೇದು, ಎಲ್ಲ ಮಹಿಳೆಯರು ಇವತ್ತೆಲ್ಲ ಸರಿಸಮಾನರಾಗಿ ಮುಂದೆ ಕೂತಿದ್ದಾರೆ. ಈ ಎಲ್ಲ ಮಹಿಳೆಯರಿಗೆ ತಂದೆಯ ಆಸ್ತಿಯಲ್ಲಿ ಹಕ್ಕು ಬರುವಂತೆ ಮಾಡಿದಾರೆ ಯಾರು? ಎಲ್ಲ ಮಹಿಳೆಯರು, ದಲಿತ ಮಹಿಳೆಯರಲ್ಲ, ಬ್ರಾಹ್ಮಣ ಮಹಿಳೆಯರನ್ನು ಒಂದು ಸೇರ್ಕೊಂಡಂತೆ. ನಾ ಹೇಳೋದು ಟಾಪ್ ಇಂದ ಬರವ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಎಲ್ಲಾ ಜಾತಿಯ ಮಹಿಳೆಯರಿಗೆ ಅವರ ತಂದೆಯಲ್ಲಿ ಆಸ್ತಿಯಲ್ಲಿ ಸಮಾನವಾದಂತ ಆಸ್ತಿ ಕೊಡಬೇಕು ಅಂತ ಕಾನೂನು ಮಾಡಿದ್ದು ಅಂಬೇಡ್ಕರ್ ಅವರು. ಮತ್ತು ಎಲ್ಲಾ ವ್ಯಕ್ತಿಗಳನ್ನು ಎಲ್ಲ ವ್ಯಕ್ತಿಗಳನ್ನು ದುಡಿಮೆ ಮಾಡುವಾಗ ಎಂಟು ಗಂಟೆ ಮಾತ್ರ ಕೆಲಸ ಮಾಡಬೇಕು, ಎಂಟು ಗಂಟೆ ಆದ್ಮೇಲೆ ಓಟಿ ಅಂತ ಮಾಡ್ಬೇಕು. ಮತ್ತು ಮಹಿಳೆಯರಿಗೆ ಹೆರಿಗೆ ಭತ್ಯೆ ಕೊಡಬೇಕು, ಅವರಿಗೆ ಬಾಣಂತಿ ಭತ್ಯೆ ಕೊಡಬೇಕು, ಅವರೆಲ್ರಿಗೂ ವಿಮೆ ಮಾಡಿಸ್ಕೊಡ್ಬೇಕು, ಲೈಫ್ ಇನ್ಶೂರೆನ್ಸ್ ಅನ್ನೋದನ್ನ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆನೆ ಭಾರತ ದೇಶದಲ್ಲಿ ಕೃಷಿ ಸಚಿವರಾಗಿರ್ತಾರೆ, ಕಾರ್ಮಿಕ ಸಚಿವರಾಗಿರ್ತಾರೆ, ನೀರಾವರಿ ಸಚಿವರಾಗಿರ್ತಾರೆ. ಇದು ಗೊತ್ತಿಲ್ಲ, ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾರ್ಮಿಕ, ಕೃಷಿ ಮತ್ತು ನೀರಾವರಿ ಸಚಿವರಾಗಿ ಬೇಕಾದಷ್ಟು ಡ್ಯಾಮ್ಗಳು ಕಟ್ಟಿಸ್ಕೊಟ್ಟಿದ್ದಾರೆ. ಭಾಕ್ರಾ ನಂಗಲ್ ಕೆ ಆರ್ ಎಸ್ ಹತ್ರ ಅಷ್ಟಿದೆ ದೊಡ್ಡದು ಅಣೆಕಟ್ಟೆ. ಈ ಅಣೆಕಟ್ಟೆಯನ್ನು ಕಟ್ಟೋದಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾರೆ ಅಂಬೇಡ್ಕರ್ ಅವರು. ಅದರಿಂದ ಕೋಟ್ಯಾಂತರ ಜನಗಳಿಗೆ ನೀರಾವರಿ ಹೆಲ್ಪ್ ಆಯ್ತು. ಸೊ ಹೀಗೆ ಭಾರತ ಉದ್ದಗಲಕ್ಕೂ ಇರ್ತಕ್ಕಂಥ ಎಲ್ಲಾ ಜನರಿಗೂ ಎಲ್ಲಾ ರೀತಿಯ ಸವಲತ್ತುಗಳನ್ನ ಕಲ್ಪಿಸಿಕೊಟ್ಟಂತ ಅಂಬೇಡ್ಕರ್ ಅವ್ರನ್ನ ಯಾವ ಆಧಾರದ ಮೇಲೆ ನೀವು ದಲಿತ ನಾಯಕ ಅಂತ ಕರಿತೀರಾ? ಯಾವತ್ತು ನಿಮ್ಗೆಲ್ರಿಗೂ ವಿಶಾಲ ಮನೋಭಾವನೆ ಬರುತ್ತೆ. ಮಹಿಳೆಯರಿಗೆ ಹಕ್ಕು ತಂದು ಕೊಟ್ರು ಮತ್ತು ಮಹಿಳೆಯರಿಗೆ ಅಪ್ಪನ ಆಸ್ತಿಯಲ್ಲಿ ಪಾಲ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತ್ತು ಸರ್ಕಾರ ಅವತ್ತು ಅವ್ರ ಮಾತು ಕೇಳಿಲ್ಲ. ಅಂಬೇಡ್ಕರ್ ಅವ್ರ ಮಾತನ್ನ ಕಾರಣಕ್ಕೋಸ್ಕರವೇ ರಾಜೀನಾಮೆ ಕೊಟ್ಬಿಡ್ತಾರೆ ಅವ್ರ ಕಾನೂನು ಮಂತ್ರಿ ಪದವಿಗೆ. ಇವತ್ತಿಗೂ ಯಾವುದೇ ಒಬ್ಬ ವ್ಯಕ್ತಿ ಮಹಿಳೆಯರಿಗಾಗಿ ಅಥವಾ ಇನ್ಯಾರಿಗೆ ಆಗ್ಲಿ ನನಗೆ ನನ್ನ ಸಿದ್ಧಾಂತವನ್ನು ಮಂಡಿಸೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ರಾಜೀನಾಮೆ ಕೊಟ್ಟಿಲ್ಲ, ನನಗೆ ಮಂತ್ರಿ ಪದವಿ ಕೊಡ್ಲಿಲ್ಲ ಅಂತ ಇನ್ನೇನಕ್ಕೂ ಕೊಟ್ಟಿರ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ನಾನು ಸ್ವಾತಂತ್ರ್ಯವನ್ನು ತಂದು ಕೊಡಕ್ ಆಗ್ಲಿಲ್ಲ ಅಂದ್ಮೇಲೆ ನಾನು ಈ ಪೋಸ್ಟ್ ಅಲ್ಲಿ ಇರಲ್ಲ ಅಂತ ಹೇಳಿ ಕಾನೂನು ಸಚಿವ ಪದವಿಗೆ ರಾಜೀನಾಮೆ ಕೊಟ್ಬಿಡ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ಬರೆದಂತ ಹಿಂದೂ ಕೋಡ್ ಬಿಲ್ ಆಮೇಲೆ ಜಾರಿ ಆಗುತ್ತೆ. ಜೊತೆಗೆ ಭಾರತದಲ್ಲಿರ್ತಕ್ಕಂಥ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕರಿತೀವಿ ನಾವು. ಗೊತ್ತಾ ಎಲ್ರಿಗೂ? ಎಷ್ಟು ಜನಕ್ಕೆ ಗೊತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ? ಕೈ ಎತ್ರಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಗೊತ್ತಾ ಗೊತ್ತಿಲ್ವಾ? ರಿಸರ್ವ್ ಬ್ಯಾಂಕ್ ಗೊತ್ತಮ್ಮ ಸಹೋದರರೇ? ಕೈ ಎತ್ತಿ, ಮತ್ತೆ ಕೈ ಎತ್ತಿ. ಎಷ್ಟು ಜನಕ್ಕೆ ಗೊತ್ತು ರಿಸರ್ವ್ ಬ್ಯಾಂಕ್? ರಿಸರ್ವ್ ಬ್ಯಾಂಕ್ ಇದ್ರೆ ದುಡ್ಡು, ಅರ್ಥ ಆಯ್ತಲ್ಲ? ಭಾರತ ದೇಶದ ದುಡ್ಡು ಇರೋದೇ ರಿಸರ್ವ್ ಬ್ಯಾಂಕ್ ಅಲ್ಲಿ. ಈ ರಿಸರ್ವ್ ಬ್ಯಾಂಕ್ ಅನ್ನ ಯಾರಿಗೋಸ್ಕರ ಸ್ಥಾಪನೆ ಮಾಡಿದ್ದಾರೆ? ಎಸ್ ಸಿ ಎಸ್ ಟಿಗಳಿಗೋಸ್ಕರನ? ಯಾರಿಗೆ ಅದು?
ಎಲ್ಲ ಭಾರತೀಯರಿಗೆ ನಮ್ದೆಲ್ಲ ಅಕೌಂಟ್ ರಿಸರ್ವ್ ಬ್ಯಾಂಕ್ ಜೊತೆಗೆ ಇರ್ತಲ್ಲ ಅಕೌಂಟ್ ಇರೋದು. ಭಾರತ ಎಲ್ಲರನ್ನೂ ರಿಸರ್ವ್ ಬ್ಯಾಂಕ್ ಅಂಡರ್ಲೇ ಅಕೌಂಟ್ ಮಾಡಿಸ್ಬೇಕು. ನೀ ಎಸ್ ಬಿ ಐ ಎಲ್ಲಾರು ಮಾಡಿಸು, ಅಥವಾ ಇನ್ಯಾರು ಕೋಟಕ್ ಬ್ಯಾಂಕ್ ಲಾದ್ರೂ ಮಾಡಿಸು, ಸಿಂಡಿಕೇಟ್ ಬ್ಯಾಂಕ್ ಲಾದ್ರೂ ಮಾಡಿಸಿ, ಯಾವ ಬ್ಯಾಂಕ್ ಲಾದ್ರೂ ಮಾಡಿಸಿ, ಎಲ್ಲ ನಿಮ್ ದುಡ್ಡಿನ ಕನೆಕ್ಷನ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಇರುತ್ತೆ. ಇಂತಹ ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ಎಲ್ಲ ನೀತಿ ನಿರೂಪಣೆಗಳನ್ನ ಬರೆದವರು ಅಂಬೇಡ್ಕರ್ ಅವರು. ಗೊತ್ತಾ ಇದು? ಇದನ್ನ ಯಾರಿಗೆ ಹೇಳ್ಬೇಕಲ್ಲ ನೀವು. ಏ ರಿಸರ್ವ್ ಬ್ಯಾಂಕ್ ಅಲ್ಲಿ ನೀವು ದುಡ್ಡಿಟ್ಟಿಲ್ವಾ, ರಿಸರ್ವ್ ಬ್ಯಾಂಕ್ ಅಲ್ಲಿ ನೀವು ಅಕೌಂಟ್ ಮಾಡಿಲ್ವಾ ಅಂತ ಎಲ್ಲರೂ ಕೇಳ್ಬೇಕಲ್ಲ. ಮತ್ತೆ ಈ ಅಕೌಂಟ್ ಕೊಡಿಸ್ತಾರೆ ಯಾರು ನಿಮ್ಗೆ ಅಂತ ಕೇಳ್ಬೇಕು. ಇದು ಅಂಬೇಡ್ಕರ್ ಕೊಡಿಸಿದ್ದೆ. ಈ ಭಾರತ ದೇಶದ ಪ್ರತಿಯೊಂದು ಅಂಬೇಡ್ಕರ್ ಅವರ ಕೊಡುಗೆನೇ ಆಗಿದೆ. ಮತ್ತು ಅಂಬೇಡ್ಕರ್ ಕೊಟ್ಟಂತ ಪ್ರತಿಯೊಂದು ಕೊಡುಗೆಯನ್ನ ಎಂಜಾಯ್ ಮಾಡ್ತಕ್ಕಂತ ಮಹಿಳೆಯರು, ರೈತರು, ಕಾರ್ಮಿಕರು, ಎಲ್ಲಾ ಜಾತಿ ಜನಗಳು ಅಂಬೇಡ್ಕರ್ ಯಾರು ಅಂದ್ರೆ ದಲಿತರ ನಾಯಕ ಅಂತಾರೆ. ಎಷ್ಟು ಮೋಸ ಅಲ್ವಾ ಇದು? ಮೋಸ ತಾನೇ ಇದು. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ದಲಿತರಲ್ಲ, ಆದ್ರೆ ಇಡೀ ಭಾರತದ ಜನರಿಗೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು, ಅವರ ಗಂಡ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಇಬ್ರು ಸೇರ್ಕೊಂಡು ಇಡೀ ದೇಶದ ಜನಗಳಿಗೆ ಅಕ್ಷರ ಕೊಡಬೇಕು ಅಂತ ಪ್ರಾಣ ಒತ್ತೆ ಇಟ್ಟು ಮಕ್ಕಳನ್ನ ಅವ್ರು ಹೊಡಿತಾರೆ, ಬಿಡ್ತಾರೆ, ಹೆಣ್ಮಕ್ಳಿಗೆ ಅಕ್ಷರ ಕೊಡಬಾರ್ದು ಅಂತ. ಆದ್ರೆ ಅವರೆಲ್ಲನೂ ಮೀರಿ ಕರ್ಕೊಂಡ್ಬಂದು ಕೂರಿಸ್ತಾರೆ, ಅಕ್ಷರ ಕೊಡ್ತಾರೆ. ಅವ್ರನ್ನ ದಲಿತರು ಪೂಜೆ ಮಾಡ್ತಾರೆ. ದಲಿತರಿಗೆ ಇನ್ನೂ ಅಕ್ಷರನೇ ಸಿಕ್ಕಿರ್ಲಿಲ್ಲ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ದಲಿತರಲ್ಲ. ಬುದ್ಧ ದಲಿತರ? ಬುದ್ಧನು ದಲಿತ ಅಲ್ಲ. ಆದ್ರೆ ಈ ದೇಶಕ್ಕೆ ವಿಶ್ವ ಮೈತ್ರಿಯನ್ನು ಕೊಟ್ಟವರ ಕಾರಣಕ್ಕೋಸ್ಕರ ಬುದ್ಧರನ್ನು ಪೂಜಿಸ್ತಾರೆ. ಅಕ್ಷರ ಕೊಟ್ಟರು ಅಂತ ಜ್ಯೋತಿಬಾ ಫುಲೆ ಅವರನ್ನ ಪೂಜಿಸ್ತಾರೆ. ಸಮಾನತೆ ಕೊಟ್ಟರು ಎಲ್ಲರಿಗೂ ನೀವು ನಾರವ ಇವ ನಾರವ ಎನಿಸಿದರೆ ಅಂತ ಹೇಳಿದಂತ ಬಸವಣ್ಣವರು ಪೂಜಿಸ್ತಾರೆ. ಎಷ್ಟು ದೊಡ್ಡ ಮನಸ್ಸು ನಮ್ದು, ನನ್ನ ಜನದ್ದು. ಬಹಳ ಖುಷಿ ಆಗುತ್ತೆ ನಮ್ಗೆ, ನನ್ನ ಜನರದ್ದು ಎಷ್ಟು ದೊಡ್ಡ ಮನಸ್ಸು ಅಂತ. ಆದ್ರೆ ನಿಮ್ಗೆ ಯಾಕೆ ಅಷ್ಟು ದೊಡ್ಡ ಮನಸ್ಸು ಬಂದಿಲ್ಲ? ಬೇರೆ ಕೇರೋರಿಗೆ ಹೇಳೋದ್ ನಾನು, ಯಾಕೆ ಇನ್ನು ನೀವು ಜಾತಿಯ ದೃಷ್ಟಿಯಲ್ಲಿ ಅಂಬೇಡ್ಕರ್ ಅವ್ರನ್ನ ನೋಡ್ತೀರಾ, ಜಾತಿಯ ದೃಷ್ಟಿಯಲ್ಲಿ ದಲಿತರನ್ನ ನೋಡ್ತೀರಾ?